ಚನ್ನಗಿರಿ ಪುರಸಭೆಯಿಂದ ಇಂದು ಬೆಳ್ಳಂಬೆಳಗ್ಗೆ ಸಾರ್ವಜನಿಕರಿಗೆ ಎಚ್ಚರಿಕೆ, ಕಸ ಎಸೆದವರಿಗೆ ದಂಡ. ಎಸ್ ಚನ್ನಗಿರಿ ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಮುಂಭಾಗದಲ್ಲಿರುವ ಕೆಲವು ಮೆಡಿಕಲ್ ಲ್ಯಾಬ್ ಮತ್ತು ಜೆರಾಕ್ಸ್ ಅಂಗಡಿಗಳ ಮುಂದೆ ಕಸ ಹಾಗೂ ತ್ಯಾಜ್ಯ ವಸ್ತುಗಳನ್ನು ಸಾರ್ವಜನಿಕವಾಗಿ ಎಸೆದಿರುವುದನ್ನು ಪುರಸಭೆಯ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚನ್ನಗಿರಿ ಪುರಸಭೆ ವ್ಯಾಪ್ತಿಯಲ್ಲಿ ಪರಿಸರ ಸ್ವಚ್ಛತೆ ಕಾಯ್ದೆಯಡಿ ಕ್ರಮ ಕೈಗೊಂಡು ಸಾರ್ವಜನಿಕ ಸ್ಥಳದಲ್ಲಿ ಕಸ ಎಸೆದ ಮತ್ತು ಸುಟ್ಟ ವ್ಯಾಪಾರಿಗಳಿಗೆ ತಕ್ಷಣದ ದಂಡ ವಿಧಿಸಲಾಗಿದೆ. ಸಾರ್ವಜನಿಕ ಸ್ಥಳದಲ್ಲಿ ಕಸ ಹಿನ್ನೆಲೆಯಲ್ಲಿ ಐದುನೂರು ರೂಪಾಯಿ ದಂಡ, ವೈದ್ಯಕೀಯ ತ್ಯಾಜ್ಯ ಎಸೆದ ಹಿನ್ನೆಲೆಯಲ್ಲಿ ಸಾವಿರ ರೂಪಾಯಿ ದಂಡ, ಸಾಮಾನ್ಯ ಕಸ ಎಸೆದ ಹಿನ್ನೆಲೆಯಲ್ಲಿ ಇನ್ನೂರು ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಈ ಸಂದರ್ಭದಲ್ಲಿ ಪುರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕ ಶಿವರುದ್ರಪ್ಪ, ಕಿರಿಯ ಆರೋಗ್ಯ ನಿರೀಕ್ಷಕ ಲೋಕೇಶ್ ಹಾಗೂ ಪುರಸಭೆಯ ಪೌರ ಕಾರ್ಮಿಕರು ಸ್ಥಳದಲ್ಲಿದ್ದರು. ಪುರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕ ಶಿವರುದ್ರಪ್ಪ ಅವರು ಮಾತನಾಡಿ, ಬಯೋಮೆಡಿಕಲ್ ತ್ಯಾಜ್ಯ ವಸ್ತುಗಳನ್ನು ಸುಶಾಂತ ಏಜೆನ್ಸಿರವರು ಪ್ರತಿ ವಾರ ಬಂದು ಸಂಗ್ರಹಿಸ್ತಾ ಇದ್ದಾರೆ. ಆದರೆ ಮೆಡಿಕಲ್ ಮತ್ತು ಲ್ಯಾಬ್ನವರು ಬಳಸಿರುವ ಮೆಡಿಕಲ್ ತ್ಯಾಜ್ಯಗಳನ್ನು ರಸ್ತೆಗೆ ಎಸೆದಿದ್ದು ಇಂದು ಬೆಳಿಗ್ಗೆ ಕಂಡು ಬಂದಿರುವುದರಿಂದ ದಂಡವನ್ನ ವಿಧಿಸಲಾಗಿದೆ. ಚನ್ನಗಿರಿಯಲ್ಲಿ ಕಸ ಎಸೆದವರಿಗೆ ಪುರಸಭೆಯ ಎಚ್ಚರಿಕೆ, ಮೆಡಿಕಲ್ ಮತ್ತು ಜೆರಾಕ್ಸ್ ಅಂಗಡಿಗಳಿಗೆ ದಂಡ ಎಂದು ಶಿವರುದ್ರಪ್ಪ. ಕಸ ಎಸೆದ್ರೆ ನೋಟಿಸ್ ಮತ್ತು ದಂಡ ಖಚಿತ, ಪುರಸಭೆಯ ಆರೋಗ್ಯ ವಿಭಾಗದ ಕಠಿಣ ಕ್ರಮ, ಸ್ವಚ್ಛ ಚನ್ನಗಿರಿ ನಮ್ಮ ಗುರಿ ಎಂದು ಪುರಸಭೆ ಹೇಳಿದೆ. ಪೌರತ್ವ ಮತ್ತು ಪರಿಸರ ಸಂರಕ್ಷಣೆ ಎಲ್ಲರ ಜವಾಬ್ದಾರಿಯಾಗಿದೆ ಎಂದು ಪುರಸಭೆ ಅಧಿಕಾರಿಗಳು ಎಚ್ಚರಿಕೆಯನ್ನ ನೀಡಿದ್ದಾರೆ. Bureau report Devaraj K Nellihanklu, N K S T V four, Davanagere.